ತಮ್ಮೆಲ್ಲರಿಗೆ ಮಾಹಿತಿ ಇರುವಂತೆ ಇದು ಎರಡನೇ ವರ್ಷ ನಾವು ಏನು ಹಿಂದೂ ಮಹಾಗಣಪತಿ ಇದೆ, ಎರಡನೇ ವರ್ಷಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ವಿಶೇಷತೆ ಅಂತಂದ್ರೆ ಎಲ್ಲಾ ಗಣಪತಿ ಮಾಡೋದಲ್ಲದೆ ಈ ಗಣಪತಿ ವಿಶೇಷತೆ ಅಂದ್ರೆ ಎಲ್ಲಾ ಸಮಾಜದ ಎಲ್ಲಾ ಜನರು ಈ ಒಂದು ಕಮಿಟಿಯಲ್ಲಿ, ಉತ್ಸವ ಸಮಿತಿಯಲ್ಲಿ ಭಾಗವಹಿಸ್ತಾರೆ. ಹಾಗೂ 21 ದಿನ ಬೇರೆ ಬೇರೆ ಕಾರ್ಯಕ್ರಮಗಳು, ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಭಜನಿ, ದಿನನಿತ್ಯ ಭಜನಿ, ಅನ್ನದಾಸೋಹ, ಹಲವು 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 ಅಥವಾ ಹತ್ತಾರು ಕಾರ್ಯಕ್ರಮಗಳು ನಾವು ಇದರಲ್ಲಿ ಜೋಡಿಸ್ಕೊಂಡು ಸಮಾಜದ ಎಲ್ಲಾ ಜನರನ್ನು ಈ ಒಂದು ಉತ್ಸವದಲ್ಲಿ ಜೋಡಿಸ್ಕೊತಾ ಇದ್ದೀವಿ. 1ನೇ ತಾರೀಕು ಪರಿಸರ ಸಂರಕ್ಷಣೆ ಏನು ಇವತ್ತಿಂದು ನಮ್ಮ ಗತಿವಿಧಿಯಲ್ಲಿ ಮಾಡ್ಕೊಂತೀವಿ. ಏನು ಎನ್ವೈರನ್ಮೆಂಟ್ ಹೇಗೆ ಕಾಪಾಡ್ಕೋಬೇಕು ಅನ್ನೋ ಒಂದು ಪರಿಸರ ಗತಿವಿಧಿ, ಅದರ ಬಗ್ಗೆ ನಾವು ಪರಿಸರ ಸಂರಕ್ಷಣೆ ದಿನಾಚರಣೆಯನ್ನು, ಪರಿಸರ ಸಂರಕ್ಷಣೆ ಬಗ್ಗೆ ಮಾತುಕತೆ. ಎರಡನೇ ದಿನ ಅನ್ನ ಸಮರ್ಪಣೆ ಕಾರ್ಯಕ್ರಮ. ಮೂರನೇ ದಿನ ವಿವಿಧ ಸ್ಕೂಲ್ಗಳಿಗೆ ನಾವು ಆಹ್ವಾನ ಪತ್ರಿಕೆ ಕೊಟ್ಟಿದಾಗ ಅವರು ತಮ್ಮ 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 ಮಕ್ಕಳನ್ನು ಕಳಿಸ್ತೀವಿ ಅಂತ ಹೇಳಿದಾಗ 3ನೇ ತಾರೀಕು ವಿಜ್ಞಾನ ಸ್ಕೂಲ್ ಅವ್ರ ಕಡೆಯಿಂದ ಸಾಯಂಕಾಲ 7ರಿಂದ 8:30 ತನಕ ಸಾಂಸ್ಕೃತಿಕ ಕಾರ್ಯಕ್ರಮ ಅವರು ನಮ್ಮ ಗಣೇಶ ದೇವರಿಗೆ ಅರ್ಪಿಸ್ತಾ ಇದ್ದಾರೆ. 3ನೇ ತಾರೀಕು ಅನ್ನ ಸಮರ್ಪಣೆ ಸಮಿತಿ ಕಡೆಯಿಂದನೇ ಆಗುತ್ತೆ ಜನಸಾಮಾನ್ಯರಿಗೆ. 5ನೇ ತಾರೀಕು ವೇದಾಂತ ಶಾಲೆಯ ವತಿಯಿಂದ ವಿದ್ಯಾರ್ಥಿಗಳಿಂದ ಆಟದ ಸ್ಪರ್ಧೆ ಇರುತ್ತೆ. 8ನೇ ತಾರೀಕು ಸಾಯಂಕಾಲ ಒಂದು ವಿದ್ಯಾರ್ಥಿಗಳಿಗೆ ಶಾಲೆಗೆ ಡಿಸ್ಕಷನ್, ಒಂದು ಯಾವುದೋ ಒಂದು ಕಾರ್ಯಕ್ರಮದ ಒಂದು ಚಟುವಟಿಕೆ ಒಂದು ವಿಷಯ ಕೊಟ್ಟು ಅದರ ಬಗ್ಗೆ ಡಿಸ್ಕಷನ್, ಎಸ್ಸೆ ಕಾಂಪಿಟೇಷನ್ ಟೈಪ್ ಮಾಡ್ತಾ ಇದ್ದೀವಿ. ಅಲ್ಲಿ ಎಲ್ಲಾ ತರಹದ ABVP ಇರ್ಬೋದು, NSUI, ಎಲ್ಲ ಸ್ಟೂಡೆಂಟ್ ಯೂನಿಯನ್ಗಳಿಗೆ ಅಲ್ಲಿ ಇವತ್ತು ಆಹ್ವಾನ ಕೊಟ್ಟು ಅವತ್ತು ತಮ್ಮ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಅಲ್ಲೊಂದು ವೇದಿಕೆ ಕಲ್ಪಿಸ್ತಾ ಇದ್ದೀವಿ. 9ನೇ ತಾರೀಕು ಗೋನಾಳ್ ಶರಣಪ್ಪ ಮತ್ತು ತಂಡದಿಂದ ಜಾನಪದ ಕಾರ್ಯಕ್ರಮ ಇರುತ್ತೆ. 10ನೇ ತಾರೀಕು ಜಾನ್ ಮಿಲ್ಟನ್ ಸ್ಕೂಲ್ ಅವರ ವಿದ್ಯಾರ್ಥಿ ವೃಂದದಿಂದ ಕಾರ್ಯಕ್ರಮವನ್ನು ಕೊಡೋದಿದೆ. 11ನೇ ತಾರೀಕು ರೇಸ್ ಕಾನ್ಸೆಪ್ಟ್ ಸ್ಕೂಲ್ ಮಕ್ಕಳಿಂದ ಕಾರ್ಯಕ್ರಮ ಇದೆ. 12ನೇ ತಾರೀಕು ವಿವೇಕ ವೇದಿಕೆಯಿಂದ ಗಜಾನನ ಒಂದು ಉತ್ಸವ, ನಮ್ಮ ಒಂದು ಅದರ ಪುರಾತನ ಹಿನ್ನೆಲೆ, ನಮ್ಮ ಒಂದು ಇಂಡಿಪೆಂಡೆನ್ಸ್ ಏನು ನಮ್ಮ ಸ್ವಾತಂತ್ರ್ಯ ಹೋರಾಟ ಸಲುವಾಗಿ ಏನಕ್ಕಾಗಿ ಹಮ್ಮಿಕೊಂಡ್ರು ಹಾಗೂ ಇವಾಗ ಏನು ಅದು ನಡೆದಿದೆ, ಅದ್ರ ಬಗ್ಗೆ ಒಂದು ವಿವೇಕ ವೇದಿಕೆಯ ಕಡೆಯಿಂದ ಚಿಂತನೆ ಒಂದಿರುತ್ತೆ. 18ನೇ ತಾರೀಕು ಏನು ಸಮಾಜದ ಎಲ್ಲ ನಾವು ನಮ್ಮ ಒಂದು ಪಟ್ಟಿ ನಿಮಗೆ ಕೊಡ್ತೀವಿ. ಏನು ಸಮಾಜದ ಎಲ್ಲ 13ನೇ ತಾರೀಕು ಸಮಾಜದ ಹಿರಿಯರು, ಎಲ್ಲ ಸಮಾಜದ ಹಿರಿಯರು, ಬೇರೆ ಬೇರೆ ಸಮಾಜದ ಹಿರಿಯರು ಒಂದು ಕಡೆ ಕೂಡಿಸಿ ಅದರ ಬಗ್ಗೆ ಬೌದ್ಧಿಕ ನಡೀತೆ ಅವತ್ತು 13ನೇ ತಾರೀಕು. ಸಾಯಂಕಾಲ ಮಹಾಹೋಮ ಇರುತ್ತೆ. ಒಂದು ಬೇರೆ ಒಂದು ಮುಂಬೈಲಿ ಹೇಗ್ ಮಾಡ್ತಾರೆ ಆ ಟೈಪ್ ವಿನೂತವಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ. ಪರಿಸರ ಸಂರಕ್ಷಣೆ ಹಿತದಿಂದ ಮೋಸ್ಟ್ಲಿ ಈ ಸಲ ನಾವು ಗಣಪತಿ, ನಮ್ಮ ಗಣಪತಿ ವಿಸರ್ಜನೆ ನಮ್ಮ ಇದರಲ್ಲಿ ಮಾಡ್ಲಿಕ್ಕಿಲ್ಲ. ಅದೇ ಗಣಪತಿ ಮತ್ತೆ ಉತ್ಸವ ಗಣಪತಿ ಅಂತ ಮಾಡಿ ಆ ಒಂದು ಗಣಪತಿ ವಿಸರ್ಜನೆ ಮಾಡಲಾರ್ದೆ ಮತ್ತೆ ಮುಂದಿನ ವರ್ಷ ಇದೇ ಗಣಪತಿಯನ್ನು ವಾಪಸ್ ಮತ್ತೆ ಮರು ಪೂಜೆ ಮಾಡಿ ಕುಂದಿಸ್ಬೇಕನ್ನೋ ಹೊಸ ವಿನೂತನ ಮಾಡ್ಕೊಂಡು ಏನ್ ಮಣ್ಣಿನ ಗಣಪತಿ ನಾವು ಎರಡು ಗಣಪತಿ ಕುಂದಿಸ್ತೀವಿ ಸಲ, ದೊಡ್ಡ ಗಣಪತಿ ಮತ್ತು ಸಣ್ಣ ಗಣಪತಿ. ದೊಡ್ಡ ಗಣಪತಿ ಅದೇ ಮತ್ತೆ ನೆಕ್ಸ್ಟ್ ಟೈಮ್ ರೀಯೂಸೇಬಲ್ ಮಾಡೋಣ ಅಂತೇಳಿ ಆ ಒಂದು ಹೊಸ ಹಮ್ಮಿಕೊಂಡಿದ್ದೀವಿ ಸಮಿತಿ ಕಡೆಯಿಂದ. ಅದ್ರ ಬಗ್ಗೆ ನಾವು ಇನ್ನೂ ಚಿಂತನೆ ನಡೆದಿದೆ. ಸೊ ಪರಿಸರ ದೃಷ್ಟಿಯಿಂದ, ಹಿತದೃಷ್ಟಿಯಿಂದ ಏನೆಲ್ಲ ಮಾಡ್ಬೇಕನ್ನೋ ಅಂತ ಕಾರ್ಯಕ್ರಮ ಈ ಒಂದು ಹಿಂದೂ ಮಹಾಗಣಪತಿ ಕಡೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ.